ಅರಕಲಗೂಡು ತಾಲೂಕಿನ ರಾಮನಾಥಪುರ ಹೋಬಳಿಯ ನಾಡ ಕಚೇರಿಯ ಲೆಕ್ಕಾಧಿಕಾರಿ ವಿ ಎ ಬಸವರಾಜು ಲಂಚ ಸ್ವೀಕರಿಸುತ್ತಿರ್ತಕ್ಕಂಥ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಮಾಹಿತಿ ಪ್ರಕಾರ ರುದ್ರಪಟ್ಟಣ ಗ್ರಾಮದ ನಿವಾಸಿಯೊಬ್ಬರಿಂದ ಪೌತಿ ಖಾತೆ ಸಂಬಂಧಿಸಿದಂತೆ ದಾಖಲೆಗಳನ್ನ ಮಾಡಿಕೊಡುವ ಹೆಸರಿನಲ್ಲಿ ವಿ ಎ ಬಸವರಾಜು ಲಂಚದ ಹಣವನ್ನ ಸ್ವೀಕರಿಸ್ತಾ ಇದ್ದ ದೃಶ್ಯಗಳು ಕ್ಯಾಮ್ರಾದಲ್ಲಿ ಸೆರೆ ಮಾಡ್ಕೊಂಡಿದ್ದಾರೆ. ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹಣ ವಿನಿಮಯ ಮಾಡಿಸ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದೆ. ಈ ಘಟನೆ ಸಾರ್ವಜನಿಕರ ಅಸಮಾಧಾನಕ್ಕೂ ಕೂಡ ಕಾರಣವಾಗಿದ್ದು, ಅರಕಲಗೂಡು ಉಪವಿಭಾಗಾಧಿಕಾರಿಗಳಿಗೆ ಈ ಗ್ರಾಮಸ್ಥರು ಹಾಗೂ ಸ್ಥಳೀಯರು ಮನವಿಯನ್ನು ಸಲ್ಲಿಸಿ ಈ ಲೆಕ್ಕಾಧಿಕಾರಿಗಳನ್ನ ಫಸ್ಟ್ ಅಮಾನತು ಮಾಡಿ ಕಿತ್ತೆ ಎಸಿರಿ ನಮ್ಮ ಊರಿಂದ ಅಂತ ಆಗ್ರಹಿಸಿದ್ದಾರೆ. ಇಷ್ಟೆಲ್ಲ ವಿಡಿಯೋ ಎವಿಡೆನ್ಸ್ ಇದ್ಮೇಲೆ ಕಿತ್ತೆ ಎಸಿತಾರೆ, ಎಸಿಲೇಬೇಕು.
ಕಚೇರಿಯಲ್ಲಿ ರುದ್ರಪಟ್ಟಣ ಗ್ರಾಮ ಲೆಕ್ಕ ಸಹಾಯಕ ಅಧಿಕಾರಿ ವಿ ಎ ಬಸವರಾಜನ್ ಅವರು ಪೋತಿ ಖಾತೆ ಮಾಡುವಾಗ ಹಣ ಪಡೆದಿರ್ತಾರೆ. ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಆತ ಹಣ ಕೊಡ್ತಿದ್ದವನು, ಸರ್ ಮೊದಲು ಎರಡು ಸಾವಿರ ಕೊಟ್ಟಿದ್ದೀನಿ, ನಮ್ಮ ಭಾವ ನಾನು ಬಂದಾಗ ಒಂಬತ್ತು ಸಾವಿರ ಕೊಟ್ಟಿದ್ದೀನಿ, ಈಗ ಕೊಡ್ತಾ ಈಗಲೂ ಅಲ್ಲಿ ಆ ವಿಡಿಯೋದಲ್ಲಿ ದುಡ್ಡು ಕೊಡ್ತಾರೆ. ಈ ಕಂದಾಯ ಇಲಾಖೆಯಲ್ಲಿ ರಾಮನಾಥಪುರ ನಾಡು ಕಚೇರಿಯಲ್ಲಿ ಒಂದು ದಂಧೆ ಆಗೈತೆ. ಈ ಕಂದಾಯ ಇಲಾಖೆ ಅಧಿಕಾರಿಗಳು ಈ ಹಣ ರೈತರು ತಾವು ಖಾತೆ ಮಾಡೋದ್ರಲ್ಲಿ ಇನ್ನೊಂದು ಮಾಡೋದ್ರಲ್ಲಿ ಹಣ ಕೊಟ್ರೆ ರೆಕಾರ್ಡ್ ಸರಿಯಾಗಿರ್ತವೆ, ಹಣ ಕೊಡ್ಲಿಲ್ಲ ಅಂದ್ರೆ ದಾಖಲಾತಿ ಸರಿ ಇಲ್ಲ ಅಂತ ಅವ್ರನ್ನ ಅಲ್ದಾಡಿಸ್ತಾರೆ. ಇದು ಈ ಬಸವರಾಜು ಹಣ ಪಡೆದಿರುವ ವಿಡಿಯೋ ವೈರಲ್ ಆಗಿದ್ದು, ಈ ಆತನನ್ನು ತಕ್ಷಣ ಅಮಾನತುಗೊಳಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಹಾಗೂ ಮಾನ್ಯ ಉಪವಿಭಾಗ ಅಧಿಕಾರಿಗಳು ಸಕಲೇಶ್ಪುರ ಅವರು ತಕ್ಷಣ ಇವನನ್ನು ಅಮಾನತುಗೊಳಿಸಬೇಕು. ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದಂಥ ತಹಶೀಲ್ದಾರ್ ಮೇಡಮ್ ಸಹ ಈ ಈ ಅಧಿಕಾರಿ ಬಸವರಾಜನನ್ನು ತಕ್ಷಣ ಅಮಾನತುಗೊಳಿಸಿ ಆದೇಶ.